ಅತ್ಯಂತ ಸುಸಂಸ್ಕೃತ ಜಿಲ್ಲೆ ಅಂತ ಹೆಸರುವಾಸಿಯಾಗಿರುವಂತಹ Mangalore ಇನಲ್ಲಿದ್ದೀವೋ ಅಥವಾ ಬಿಹಾರ, ಉತ್ತರ ಪ್ರದೇಶ, ಜಾರ್ಖಂಡ್ ನಂತಹ ದೌರ್ಜನ್ಯಗಳು, ಫ್ಯೂಡಲ್ ವ್ಯವಸ್ಥೆ ಇರುವಂತಹ ರಾಜ್ಯಗಳಲ್ಲಿ ಇದೆಯೋ ಅಂತ ನಮ್ಗೆ ಅನುಮಾನ ಆಗ್ತದೆ.
ಮರಳು ಕಳ್ಳರ ಸೊಂಟ ಮುರಿಯಕ್ಕೆ ಆಗುದಿಲ್ಲ. ಏನು ನಂಬರ್ ಪ್ಲೇಟ್ ನಂಬರ್ ಪ್ಲೇಟ್ ಇಲ್ಲದ ಗಾಡಿಗಳಲ್ಲಿ ಮರಳು ಸಾಗಾಟ ಆಗ್ತಾ ಇದೆ.
ಇಡೀ ರಾತ್ರಿಯಲ್ಲಿ ಸಾಧಾರಣ ಒಂದು ನೂರೈವತ್ತು ಇನ್ನೂರು ದೋಣಿಗಳು ಬಂದು ಅಲ್ಲಿಂದ ಅಕ್ರಮ ಮರಳುಗಾರಿಕೆ ಮಾಡ್ತಾ ಇವೆ.
ರಾತ್ರಿ ಅಕ್ರಮ ಮರಳುಗಾರಿಕೆ ಮಾಡ್ತಾರೆ, ಬೆಳಿಗ್ಗೆ ಗರಿ ಗರಿ ಆದಂತ ವೈಟ್ ಶರ್ಟ್ ಹಾಕೊಂಡು ಮಿನಿಸ್ಟ್ರಿಗಳ, ಎಂ ಎಲ್ ಎಗಳ, ಎಂ ಪಿ ಇಂದ ತಿರುಗಾಡ್ತಾರೆ.
ಒಂದು ಎಂಬತ್ತು ಎಕರೆ ಜಾಗ ಇತ್ತು, ಈಗ ನಲ್ವತ್ತು ಎಕರೆಗೆ ಬಂದು ಮುಟ್ಟಿದೆ. ಅವರು ಮರಳನ್ನು ಬದಿಯಿಂದವೇ ತೆಗೆದು ತೆಗೆದು ಅಗೆದುಕೊಂಡು ಹೋಗ್ತಿದ್ದಾರೆ. ಆದರೂ ನಾವು ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೇವೆ, ಬಂದು ನೋಡ್ತೇನಂತ ಹೇಳಿದೆ ವಿನಃ ಅವರು ಬಂದು ನೋಡಲಿಲ್ಲ.
ಇನ್ನು ಸ್ವಲ್ಪ ವರ್ಷದಲ್ಲಿ ಅವರಿಗೆ ಭೂಮಿಯೇ ಇಲ್ಲದಂತೆ ಆಗುವ ಒಂದು ಸಾಧ್ಯತೆಗಳಿವೆ.
ದ್ವೀಪ ಉಳಿಸಿ, ಸ್ವಾರ್ಥ ತ್ಯಜಿಸಿ, ಸ್ವಾರ್ಥ ತ್ಯಜಿಸಿ.
ರಾಣಿಪುರ, ಉಳ್ಳಾಲ ಹೊಯ್ಗೆ, ಅರವತ್ತೆರಡನೇ ತೋಕೂರು ಈ ಪ್ರದೇಶದ ಕುದುರುಗಳಲ್ಲಿ ವಾಸಿಸುತ್ತಿರುವ ಮನೆಗಳಿಗೂ ನದಿಗಳಿಗೂ ಒಂದು ಕಿಲೋಮೀಟರ್ ಅಂತರವಿತ್ತು. ಆದುದರಿಂದ ಅಲ್ಲಿಯ ಜನರು ರಸ್ತೆ ಹಾಗೂ ಇನ್ನಿತರ ಸವಲತ್ತುಗಳಿಲ್ಲದಿದ್ದರೂ ತಮ್ಮ ಕುಟುಂಬದವರೊಂದಿಗೆ ನೆಮ್ಮದಿಯಿಂದ ಜೀವಿಸ್ತಾ ಇದ್ದರು. ಆದರೆ ಇಂದು ನದಿಗೂ ಹಾಗೂ ಮನೆಗಳಿಗೂ ಕೇವಲ ನೂರು ಮೀಟರ್ನ ಅಂತರ ಬಾಕಿ ಉಳಿದಿದೆ. ರಾತ್ರಿ ಹಗಲು ಮರಳನ್ನು ತೆಗೆಯುವುದರಿಂದ ಯಾವಾಗ ಈ ಮನೆಗಳು, ಪ್ರಾರ್ಥನಾ ಮಂದಿರ ಬಿದ್ದು ಹೋಗುತ್ತದೆ, ನಮ್ಮ ಮರಣ ಯಾವಾಗ ಈ ಮನೆಯ ಒಳಗೆ ಬರಬಹುದು ಎಂಬ ಭಯದಿಂದ ಇಲ್ಲಿಯ ಜನರು ದಿನಗಳನ್ನು ದೂಡುತ್ತಾ ಇದ್ದಾರೆ.
ಅಲ್ಲಿ ಅಕ್ರಮ ಮರಳುಗಾರಿಕೆಯ ವಿರುದ್ಧ ನಾವು ಧ್ವನಿ ಎತ್ತಿದ್ರೆ ಗ್ರಾಮಸ್ಥರ ಮೇಲೆ ದಾಳಿಗಳಾಗ್ತದೆ, ಅವರು ಆಟೋಗಳಿಗೆ ಬೆಂಕಿ ಹಾಕ್ತಾರೆ, ಅವರ ಜೀಪ್ಗಳಿಗೆ ಬೆಂಕಿ ಹಾಕ್ತಾರೆ, ಅವರ ಮನೆಗಳಿಗೆ ಕಲ್ಲೆಸಿತಾರೆ, ಅವರು ಪೇಟೆಗೆ ಬರುವಾಗ ಕಾದು ನಿಂತು ಅವರನ್ನ ಹಲ್ಲೆ ಮಾಡ್ತಾರೆ, ಜೀವ ಬೆದರಿಕೆ ಹಾಕ್ತಾರೆ ಅಂತ. ಇದು ಈ ಜಿಲ್ಲೆಯ ಪೊಲೀಸ್ ಇಲಾಖೆ, ಈ ಜಿಲ್ಲೆಯ ಜಿಲ್ಲಾಡಳಿತ, ಈ ಜಿಲ್ಲೆಯ ಜನಪ್ರತಿನಿಧಿಗಳು ಈ ಪ್ರಶ್ನೆಗೆ ಉತ್ತರಿಸಬೇಕು. ನಾವು Dakshina kannada, ಅದು Karnataka ದಲ್ಲಿ ಅತ್ಯಂತ ಸುಸಂಸ್ಕೃತ ಜಿಲ್ಲೆ ಅಂತ ಹೆಸರುವಾಸಿಯಾಗಿರುವಂತಹ Mangalore ಇನಲ್ಲಿದ್ದೀವೋ ಅಥವಾ ಬಿಹಾರ, ಉತ್ತರ ಪ್ರದೇಶ, ಜಾರ್ಖಂಡ್ ನಂತಹ ದೌರ್ಜನ್ಯಗಳು, ಫ್ಯೂಡಲ್ ವ್ಯವಸ್ಥೆ ಇರುವಂತಹ ರಾಜ್ಯಗಳಲ್ಲಿ ಇದೆಯೋ ಅಂತ ನಮ್ಗೆ ಅನುಮಾನ ಆಗ್ತದೆ. ನಾವಿಲ್ಲಿ ಸೇರಿರುವವರು ಯಾರು ಕೂಡ ಸುಳ್ಳು ಹೇಳುವವರಲ್ಲ. ಕುದುರಿನಲ್ಲಿ ವಾಸಿಸುವಂತವರು ಅತ್ಯಂತ ಮುಗ್ಧ ಜನ, ಅವರು ಯಾವತ್ತೂ ಕೂಡ ಸುಳ್ಳು ಹೇಳೋದಿಲ್ಲ. ಆದ್ರೆ ಈ ಗೂಂಡಾಗಿರಿ ಅತಿಯಾಗಿದೆ. ಲಾಸ್ಟ್ ನಾವೆಲ್ಲ ಸಮಾನ ಮನಸ್ಕ ಸಂಘಟನೆಯವರಲ್ಲಿ ಹೋದ್ಮೇಲೆ ಒಂದು ಭಾವಿಸಿದ್ವಿ, ಇನ್ನು ಕನಿಷ್ಠ ಒಂದು ಐದಾರು ತಿಂಗಳು ಅಕ್ರಮ ಮರಳುಗಾರಿಕೆ ಮಾಡುವವರು ಆ ದ್ವೀಪದಲ್ಲಿ ಮರಳು ಎತ್ತಲಿಕ್ಕೆ ಬರ್ಲಿಕ್ಕಿಲ್ಲ ಅಂತ. ಆದ್ರೆ ನಮ್ಮ ಆ ನಿರೀಕ್ಷೆ ಹುಸಿಯಾಯ್ತು. ಮರು ದಿವಸವೇ ಅಲ್ಲಿ ನಾವು ಅಲ್ಲಿಗೆ ಹೋಗಿ ವಾಪಸ್ ಬರ್ತಾ ಇದ್ದೀವಿ. ಈ ಕಡೆಯಿಂದ ನಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಆ ಕಡೆಗೆ ಹೋದ್ರು, ಮರಳು ದಂಧೆಯವರ ದೋಣಿಯಲ್ಲೇ ವಿಸಿಟ್ ಮಾಡಿದ್ರು, ಜಿಲ್ಲಾಧಿಕಾರಿಗೆ ವರದಿ ಕೊಟ್ಟರು, ಯಾವ ಅಕ್ರಮ ಕೂಡ ಇಲ್ಲ ಅಂತ.
ನಾಚಿಕೆ ಆಗೋದಿಲ್ವೇ ಇವರಿಗೆ? ಈ ಹಿಂದೆ ಒಂದು ಐದಾರು ವರ್ಷಗಳಿಂದ ಮೂಲರಪಟ್ಟಣದಲ್ಲಿ ಹೊಸ ಸೇತುವೆ ಕುಸಿದು ಬಿತ್ತು, ಅಕ್ರಮ ಮರಳುಗಾರಿಕೆಯಿಂದ ಕುಸಿದಿರುವಂತಹದ್ದು. ಈಗ ನಮ್ಮ ಗುರುಪುರ ಕೈಕಂಬದಿಂದ ಪೊಳಲಿ ಬೀಚ್ ರೋಡಿಗೆ ಹೋಗುವ ಮಧ್ಯೆ ಅಡ್ಡೂರು ಪೊಳಲಿ ಭಾಗದಲ್ಲಿರುವಂತಹ ಒಂದು ಸೇತುವೆಯಲ್ಲಿ ಘನವಾಹನದ ಸಂಚಾರ ನಿಷೇಧ ಆಗಿದೆ. ಅಲ್ಲಿ ಅದರ ಪಿಲ್ಲರ್ಗಳು ವೀಕ್ ಆಗಿದೆ ಅಂತ ವರದಿ ಇದೆ. ಯಾಕೆ ಅಲ್ಲಿ ಪೀಕ್ ಇದು ವೀಕ್ ಆಯ್ತು ಅಂತ ಕೇಳಿದ್ರೆ, ಆ ಒಂದು ಪಿಲ್ಲರ್ನ ಸುತ್ತ ಡ್ರೆಜ್ಜಿಂಗ್ ಆಗಿ ಇವತ್ತು ಅಕ್ರಮ ಮರಳುಗಾರಿಕೆ ಮಾಡ್ತಾ ಇದ್ದಾರೆ. ನಮ್ಮ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ, ಗಣಿ ಇಲಾಖೆ ಕಣ್ಣು ಮುಚ್ಚಿ ಕೂತಿದೆ. ಇಲ್ಲಿರುವಂತ ಆಡಳಿತ ಪಕ್ಷ ಇರಲಿ, ವಿರೋಧ ಪಕ್ಷ ಇರಲಿ, ಈ ಎಲ್ಲ ಪಕ್ಷಗಳ ಎಂ ಎಲ್ ಎಗಳು, ಸಂಸದರುಗಳು ಮನಸ್ಸು ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಅಕ್ರಮ ಮರಳುಗಾರಿಕೆಗೆ ಬ್ರೇಕ್ ಬೀಳ್ತದೆ. ಬೇಕಿದ್ರೆ ಬೇಕಿದ್ರೆ ಉಡುಪಿಯಲ್ಲಿ ಇವತ್ತು ಅಕ್ರಮ ಮರಳುಗಾರಿಕೆ ಇಲ್ಲ, ತಡೆ ಬಿದ್ದಿದೆ. ಬೇಕಿದ್ರೆ ಒಂದು ಶ್ವೇತಪತ್ರ ಹೊರಡಿಸೋಣ, ಮರಳುಗಾರಿಕೆಯಲ್ಲಿ ತೊಡಗಿಸಿಕೊಂಡ ದಂಧೆಕೋರರು ಯಾರು ಅಂತ. ಎಲ್ರು ಇವರ ಹಿಂಬಾಲಕರೇ, ಎಲ್ಲ ಇವರ ಚಮಚಾಗಲೆ, ಎಲ್ಲ ಇವರ ಚೇಲಾಗಲೆ. ರಾತ್ರಿ ರಾತ್ರಿ ಅಕ್ರಮ ಮರಳುಗಾರಿಕೆ ಮಾಡ್ತಾರೆ, ಬೆಳಿಗ್ಗೆ ಗರಿಗರಿ ಆದಂತ ವೈಟ್ ಶರ್ಟ್ ಹಾಕೊಂಡು ಮಿನಿಸ್ಟರ್ಗಳ, ಎಂ ಎಲ್ ಎಗಳ, ಎಂ ಪಿ ಇಂದ ತಿರುಗಾಡ್ತಾರೆ. ನಾಚಿಕೆ ಆಗೋದಿಲ್ವ ನಿಮ್ಗೆ? ಅವರ ಹೆಗಲಿಗೆ ಕೈ ಹಾಕೊಂಡು ನಿಲ್ತಿರಲ್ಲ ಜನಪ್ರತಿನಿಧಿಗಳಿಗೆ, ನಾಚಿಕೆ ಆಗೋದಿಲ್ಲ ನಿಮ್ಗೆ ಅಂತ ನಾವು ಕೇಳಲಿಕ್ಕೆ ಬಯಸ್ತೀವಿ. ಇಂಥವ್ರನ್ನ ದೂರ ಇಡಿ, ನಿಮ್ಗೆ ಗೌರವ ಬರ್ತದೆ. ದಂಧೆಕೋರರು ಬಿಳಿ ಅಂಗಿ ಹಾಕಿದ ತಕ್ಷಣ ಒಳ್ಳೆಯವರು ಆಗುದಿಲ್ಲ. ನಾವು ಬಡಪಾಯಿ ಜನಗಳು ಹಳೆಯ ಶರ್ಟ್ ಹಾಕೊಂಡು ಬಂದ್ರೆ ನಾವೇನು ಕೆಟ್ಟವರಾಗೋದಿಲ್ಲ. ನೀವು ನಾವಿಲ್ಲಿ ನೋಡ್ತಾ ಇದ್ದೀವಿ, ಈ ಮರಳು ದಂಧೆಯವರು bjp ಸರ್ಕಾರ ಇದ್ದಾಗ ಎಲ್ಲರೂ bjp, congress ಬಂದಾಗ ಎಲ್ಲರೂ congress, ಹಿಂದೆ ಕುಮಾರಸ್ವಾಮಿ ಸರ್ಕಾರ ಮಾಡಿದಾಗ ಇವರೆಲ್ಲರೂ ಜನತಾದಳ ಕೂಡ ಆಗಿತ್ತು. ಇನ್ನು ಯಾವ ಪಾರ್ಟಿಯಲ್ಲಿ ಆಗ್ಲಿಕ್ಕುಂಟು ಗೊತ್ತಿಲ್ಲ ನಾಳೆ. ಅದರಿಂದಾಗಿ ಇವರ ಬಗ್ಗೆ ಎಚ್ಚರ ಇರಲಿ. ಎಲ್ಲಾ ಪಕ್ಷಗಳು ಅದರಲ್ಲಿ ಸೇರಿಕೊಂಡು ಸರ್ವಧರ್ಮ ಸರ್ವ ರಾಜಕೀಯ ಪಕ್ಷದ ಸಮನ್ವಯ ಸಮಿತಿ ಮಾಡಿಕೊಂಡು ಇವತ್ತು ಅಕ್ರಮ ಮರಳು ದಂಧೆ ನಡೀತಾ ಇದೆ.
ನಿಮಗೆ ಒಂದು ನೋವಿನ ಸಂಗತಿ ಗೊತ್ತಾ? ಈ ಜಿಲ್ಲಾಧಿಕಾರಿ ಕಚೇರಿಯ ಒಳಗಡೆ ಅಕ್ರಮ ಮರಳುಗಾರ ಮರಳುಗಾರಿಕೆಯ ದಂಧೆಕೋರರು, ದಗಲ್ಬಾಜಿಕಾರರು, ಮೋಸಗಾರರು ಇವರು ಗಂಟೆಗಟ್ಟಲೆ ಸಭೆ ಮಾಡ್ತಾರೆ ಡಿ ಸಿ ಆಫೀಸ್ನೊಳಗೆ. ನಾಚಿಕೆ ಆಗ್ಬೇಕು ಇವರಿಗೆ. ಯಾಕಂತ ಹೇಳಿದ್ರೆ ಸರ್ಕಾರ ಇದೆ, ಪೊಲೀಸ್ ಇದೆ, ಎಲ್ಲ ವ್ಯವಸ್ಥೆ ಇದೆ, ಆದ್ರೆ ದ್ವೀಪ ಕಳ್ಳರನ್ನ ಬಗ್ಗು ಬಡಿಲಿಕ್ಕೆ ಇವರಿಂದ ಆಗೋದಿಲ್ಲ, ಆಗೋದಿಲ್ಲ. ಮರಳುಗಾರಿಕೆಯನ್ನ, ಅಕ್ರಮ ಮರಳುಗಾರಿಕೆಯನ್ನ ನಿಲ್ಲಿಸ್ಲಿಕ್ಕೆ ಇವರಿಂದ ಆಗೋದಿಲ್ಲ. ಏನ್ ಮಾಡ್ಬೇಕು? ಇಳೀರಿ ಕೆಳಗಡೆ, ಕೆಳಗಡೆ ಇಳೀರಿ. ಇವರಿಗೆ ಸರಿಯಾದಂತ ಪಾಠವನ್ನ ಜಿಲ್ಲೆಯ ಜನತೆ ಕಲಿಸ್ತಾ ಕಲಿಸ್ತಾರೆ ಖಂಡಿತವಾಗಿ. ಅದಕ್ಕೆ ಸಾಕ್ಷಿ ಇವತ್ತು ಜಿಲ್ಲೆಯಾದ್ಯಂತ ಬಂದ ಈ ಜನಗಳು. ಇವರು ಯಾರು? ಒಂದು ಜಾತಿಯವರಲ್ಲ, ಒಂದು ಧರ್ಮದವರಲ್ಲ, ಒಂದು ಭಾಷೆ ಮಾತಾಡುವರಲ್ಲ. ಈ ಜಿಲ್ಲೆಯ ಸಮಸ್ತ ಜನಕೋಟಿಗಳು ಮರಳು ಕಳ್ಳರ ಸೊಂಟ ಮುರಿಲಿಕ್ಕೆ ಇವರಿಂದ ಆಗೋದಿಲ್ಲ.
ಮರಳು ಕಳ್ಳರ ಸೊಂಟ ಮುರಿಯಕ್ಕೆ ಆಗುದಿಲ್ಲ. ಏನು ನಂಬರ್ ಪ್ಲೇಟ್ ನಂಬರ್ ಪ್ಲೇಟ್ ಇಲ್ಲದ ಗಾಡಿಗಳಲ್ಲಿ ಮರಳು ಸಾಗಾಟ ಆಗ್ತಾ ಇದೆ. ನಮ್ಮ ಯುವಕರು ಹರೇಕಳದಲ್ಲಿ, ಅಂಬ್ಲಮಗೇರ್ನಲ್ಲಿ ನಮ್ಮ ಯುವಕರು ರಾತ್ರೋರಾತ್ರಿ ಅಂತ ಗಾಡಿಗಳನ್ನು ಅಡ್ಡ ಹಾಕಿ ಭಾರಿ ದೊಡ್ಡ ರೀತಿಯಲ್ಲಿ ಮಾತಾಡಿದ್ದೇವೆ. ಆದ್ರೂ ಕೂಡ ನಮ್ಮ ಯುವಕರ ಮೇಲೆ ದಾಳಿ ಮಾಡಲಿಕ್ಕೆ ಈ ಕಳ್ಳ ಕಾಕರೆಲ್ಲ ಒಟ್ಟಾಗಿದ್ದಾರೆ. ನಾವು ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಇದು ಒಂದು ಸಂಘಟನೆಯ ಹೋರಾಟ ಅಲ್ಲ, ಒಂದು ಪಕ್ಷದ ಹೋರಾಟ ಅಲ್ಲ. ಈ ಜಿಲ್ಲೆಯ ಸಮಸ್ತ ಜನಕೋಟಿಗಳು ಒಂದಾಗಿ ಎಲ್ಲರೂ ಸೇರಿ ನಡೆಸ್ತಕ್ಕಂಥ ಹೋರಾಟ.
ರಾಣಿಪುರದ ನಿವಾಸಿಯಾಗಿದ್ದೇನೆ. ಇಲ್ಲಿ ಸುಮಾರು ಹಿಂದಿನ ಹತ್ತು ವರ್ಷಗಳಿಂದ ಅಕ್ರಮ ಮರಳುಗಾರಿಕೆ ಆಗ್ತಾ ಉಂಟು. ಅದರಲ್ಲೂ ಇತ್ತೀಚಿನ ಒಂದು ಹಿಂದಿನ ಐದು ದಿವ ಐದು ವರ್ಷಗಳಲ್ಲಿ ಸುಮಾರು ನೂರೈವತ್ತು ಕೋಟಿಗಿಂತಲೂ ಅಧಿಕವಾದ ಅಕ್ರಮ ಮರಳುಗಾರಿಕೆಯಲ್ಲಿ ಆಗಿದೆ. ಇದಕ್ಕೆ ನಾವು ಜೀವಂತ ಸಾಕ್ಷಿಯಾಗಿದ್ದೇವೆ. ಇಲ್ಲಿ ಇರುವ ರಾಣಿಪುರ ಎಂಬ ಒಂದು ಕುದುರು ಉಂಟು. ಅದು ಕೇವಲ ನಾಲ್ಕು ಕುಟುಂಬಗಳು ಅಲ್ಲಿ ವಾಸವಾಗ್ತಾ ಇವೆ. ಇದು ಇಲ್ಲಿ ಬೇರೆ ಯಾವುದೇ ಪರ್ಯಾಯವಾದ ರಸ್ತೆ ಸಂಪರ್ಕ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಈ ದ್ವೀಪದಲ್ಲಿ ಎಪ್ಪತ್ನಾಲ್ಕು ಕ್ವಿಂಟಲು ಹೆಚ್ಚು ಕುಟುಂಬಗಳು ಇತ್ತು. ಈಗ ಸದ್ಯಕ್ಕೆ ಈ ಯಾವುದೇ ವ್ಯವಸ್ಥೆ ಇಲ್ಲದೆ ಇಲ್ಲಿಂದ ಇಲ್ಲಿ ಕೇವಲ ನಾಲ್ಕು ಕುಟುಂಬಗಳು ಮಾತ್ರ ಈಗ ವಾಸಿಸ್ತಾ ಇವೆ. ಇಲ್ಲಿ ಇಲ್ಲಿಯ ಈ ಜನಗಳ ಬವಣೆಯನ್ನು ಕೇಳುವವರು ಯಾರೂ ಇಲ್ಲ. ನಾವು ಜನಪ್ರತಿನಿಧಿಗಳಿಗೆ ನಾವು ಈ ವಿಷಯ ತಿಳಿಸಿದ್ದೇವೆ. ಹಾಗೆ ನಮ್ಮ ಪಂಚಾಯತಲ್ಲಿ ಕೂಡ ನಾವು ತಿಳಿಸಿದ್ದೇವೆ. ಈಗ ಮುನ್ನೂರು ಮತ್ತು ಅಂಬ್ಲಮೊಗರು ಈ ಎರಡು ಪಂಚಾಯತ್ನ ವ್ಯಾಪ್ತಿಯಲ್ಲಿ ಈಗ ಅಕ್ರಮ ಮರಳುಗಾರಿಕೆ ಆಗ್ತಾ ಉಂಟು. ನಾವು ತುಂಬ ಸಾರಿ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಆದರೆ ಯಾವುದೇ ಫಲಪ್ರದ ಆಗಲ್ ಆಗಲಿಲ್ಲ. ಸೊ ನಾವು ತುಂಬ ಕಷ್ಟವನ್ನು ಅನುಭವಿಸ್ತಾ ಇದ್ದೇವೆ. ದೋಣಿಯಲ್ಲಿ ಬಂದು ಅಡ್ಯಾರು, ಪಾವೂರು ಮತ್ತು ನಮ್ಮ ಬಜಾಲ್, ಕಡೆಕಾರು ಅಲ್ಲಿಂದ ಬಂದು ದೋಣಿಯಲ್ಲಿ ಬಂದು ಮರಳನ್ನು ಸಾಗಿಸ್ತಾ ಇದ್ದಾರೆ. ಅಲ್ಲಿಂದ ಮತ್ತೆ ಲಾರಿಗಳಿಗೆ ತುಂಬಿಸಿ ಕೊಂಡೋಗ್ತಾ ಇದ್ದಾರೆ. ಇಡೀ ರಾತ್ರಿಯಲ್ಲಿ ಸಾಧಾರಣ ಒಂದು ನೂರೈವತ್ತು ಇನ್ನೂರು ದೋಣಿಗಳು ಬಂದು ಅಲ್ಲಿಂದ ಅಕ್ರಮ ಮರಳುಗಾರಿಕೆ ಮಾರ್ತಾ ಇವೆ. ಅಂದರೆ ಒಂದೊಂದು ದೋಣಿ ಹತ್ತು ಹದಿನೈದು ದೋಣಿ ಉಂಟು. ಹತ್ತು ಹದಿನೈದು ಟ್ರಿಪ್ ಅಂತ ಹೇಳುವಾಗ ನೂರೈವತ್ತು ಲೋಡ್ ಆಯಿತು. ಆ ಟೈಪಲ್ಲಿ ಈಗ ಮರಳುಗಾರಿಕೆ ಆಗ್ತಾ ಉಂಟು.
ನಾನು ಪಾವರುಳ್ಳಿಯ ನಿವಾಸಿ. ಅಲ್ಲಿ ಒಂದು ಎಂಬತ್ತು ಎಕರೆ ಜಾಗ ಇತ್ತು, ಈಗ ನಲ್ವತ್ತು ಎಕರೆಗೆ ಬಂದು ಮುಟ್ಟಿದೆ. ಅವರು ಮರಳನ್ನು ಬದಿಯಿಂದವೇ ತೆಗೆದು ತೆಗೆದು ಅಗೆದುಕೊಂಡು ಹೋಗ್ತಿದ್ದಾರೆ. ಆದರೂ ನಾವು ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೇವೆ, ಬಂದು ನೋಡ್ತೇನಂತ ಹೇಳಿದೆ ವಿನಃ ಅವರು ಬಂದು ನೋಡಲಿಲ್ಲ. ಶಾಸಕರು ಬಂದಿದ್ರು ಓಟಿನ ಮೊದಲು, ಯು ಟಿ ಖಾದರ್ ಅವರಿಗೂ ಕೂಡ ಹೇಳಿದೆವು, ಅವರು ಕೂಡ ನಮ್ಮ ಕೇರ್ ಮಾಡಲಿಲ್ಲ ಸರ್. ಆದರೂ ಯಾಕೆ ಮಾಡಲಿಲ್ಲ ಅಂತ ನಮಗೆ ಗೊತ್ತಿಲ್ಲ. ನಾವು ಒಂದು ವರ್ಷ ಮೊದಲು ನಾವು ಹೀಗೆ ಮನವಿ ಕೊಟ್ ಕೊಡ್ಲಿಕ್ಕೆ ಹೋಗುವಾಗ ಈ ಮರಳುಗಾರರು, ನಾವೊಂದು ಗೋರ್ಮೆಂಟಿಂದ ಸ ಸೇತುವೆ ಅಲ್ಲ, ನಾವೇ ನಮ್ಮ ಸ್ವಂತ ಹಣ ಹಾಕಿ ನಾವು ಸೇತುವೆ, ನಮ್ಮ ಕಾಲುದಾರಿಗೆ ನಾವು ಸೇತುವೆ ಕಟ್ಟಿದ್ದೆವು. ಅದನ್ನು ಅವರು ಧ್ವಂಸ ಮಾಡಿದರು. ಎಲ್ಲ ಧ್ವಂಸ ಮಾಡಿ ಅಲ್ಲಿ ನಮಗೆ ಮಾರ್ಗ ಇಲ್ಲ ಹೋಗಲಿಕ್ಕೆ. ನಾವು ನಮ್ಮ ಮಕ್ಕಳು ಆಚೀಚೆ ಹೋಗುವ ವೆಹಿಕಲ್ಸನ್ನು, ನಮ್ಮ ವೆಹಿಕಲ್ಸನ್ನು ಈಚೆ ಬದಿಗೆ ಇಡಬೇಕು. ಅದನ್ನೆಲ್ಲ ಮರಳುಗಾರರು ಬಂದು ಧ್ವಂಸ ಮಾಡಿದ್ದಾರೆ ಸರ್.
ಅಕ್ರಮ ಮರಳುಗಾರಿಕೆ ಅಂದರೆ ಬರೀ ಪರ್ಮಿಟ್ ಇಲ್ಲದ ಮರಳುಗಾರಿಕೆ ಅಲ್ಲ ಇದು. ಇವರು ಸಾಂಪ್ರದಾಯ ಮರಳುಗಾರಿಕೆ ಬಿಟ್ಟು, ಸಾಂಪ್ರದಾಯ ಮರಳುಗಾರಿಕೆ ಅಂದರೆ ನದಿಯ ಮಧ್ಯದಲ್ಲಿ ಹೋಗಿ ನ ಮುಳುಗಿ ಹೊಯ್ಗೆ ತೆಗೆದು, ಇದನ್ನು ಬಿಟ್ಟು ಸುಲಭವಾಗಿ ಸಿಗುವ ಈ ದ್ವೀಪದ ಹೊಯ್ಗೆಯನ್ನು ಅವರು ಕಡ್ದು ಕಡ್ದು ದೋಣಿಯಲ್ಲಿ ತುಂಬಿಸಿಕೊಂಡು ಹೋಗ್ತಾ ಇದ್ದಾರೆ. ಇದು ನಿಜವಾಗಿ ನಮ್ಮ ಭೂಮಿಯನ್ನು, ನಮ್ಮ ವಾಸಿಸುವ ಜಾಗವನ್ನು ಯಾರಾದರೂ ಕಡ್ಕೊಂಡು ಹೋದಾಗೆ ಆಗ್ತದೆ. ಇನ್ನು ಸ್ವಲ್ಪ ವರ್ಷದಲ್ಲಿ ಅವರಿಗೆ ಭೂಮಿಯೇ ಇಲ್ಲದಂತೆ ಆಗುವ ಒಂದು ಸಾಧ್ಯತೆಗಳಿವೆ. ಈ ಸಮಯದಲ್ಲಿ ನಾವು ಈ Dakshina kannada ಜಿಲ್ಲೆಯ ಕೋಣೆ ಕೋಣೆ ಮೂಲೆ ಮೂಲೆಗಳಿಂದ ನಾವು ಇಲ್ಲಿ ಸೇರಿದ್ದೇವೆ ಅವರಿಗೆ ಬೆಂಬಲ ಸೂಚಿಸಲಿಕ್ಕೆ, ಅವರಿಗೆ ನ್ಯಾಯ ಸಿಗುವವರೆಗೆ, ಅಲ್ಲಿ ಆ ದ್ವೀಪದ ಸುತ್ತದ ಮರಳುಗಾರಿಕೆ ನಿಲ್ಲುವವರೆಗೆ ನಾವು ಅವರೊಟ್ಟಿಗೆ ಇರ್ತೇವೆ. ಅವರಿಗೆ ಒಂದು ಒಳ್ಳೆ ಜೀವನ ಬದುಕನ್ನು ಕಟ್ಟಲಿಕ್ಕೆ ನಾವು ಸಹಕಾರ ಮಾಡ್ತೇವೆ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇವೆ.